ಪ್ಯಾನಿಗೆ 3 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಸ್ವಲ್ಪ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿ. ನಂತರ ಸಣ್ಣಗೆ ಹೆಚ್ಚಿದ ಟೊಮೆಟೊ ಅರ್ಧ ಕಪ್ನಷ್ಟು ಹಾಕಿ ಚೆನ್ನಾಗಿ ಬಾಡಿಸಿ ಬೇಯಿಸಿ. ಟೊಮೆಟೊ ಸ್ವಲ್ಪ ಮೆತ್ತಗೆ ಬೆಂದಾಗ ಅದಕ್ಕೆ ರುಬ್ಬಿದ ಮಸಾಲೆಯ ಮಿಶ್ರಣ ಹಾಕಿ ಚೆನ್ನಾಗಿ ಹುರಿದು ಸ್ವಲ್ಪ ನೀರು ಸೇರಿಸಿ ಕುದಿಸಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸಣ್ಣಗೆ ಹೆಚ್ಚಿ ಕಡಲೆಬೇಳೆಯ ಜೊತೆ ಚೆನ್ನಾಗಿ ಬೇಯಿಸಿಟ್ಟ ಬೀಟ್ರೂಟ್ ಅನ್ನು ಹಾಕಿ ಗ್ರೇವಿಯ ಮಸಾಲೆಯಲ್ಲಿ ಚೆನ್ನಾಗಿ ಬೆರೆಯುವಂತೆ ಮಿಕ್ಸ್ ಮಾಡಿ ಎಣ್ಣೆ ಬಿಡುವವರೆಗೂ ಚೆನ್ನಾಗಿ ಕುದಿಸಿ. ನಂತರ ಸಣ್ಣಗೆ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ಬೊಂಬಾಟ್ ಬಣ್ಣದಿಂದ ಆಕರ್ಷಿಸುವ ಅದ್ಭುತವಾದ ರುಚಿಯ ಬೀಟ್ರೂಟ್ ಗ್ರೇವಿ ರೆಡಿ.
ಏ ಲವ್ಲಿ. ಮಸಾಲೆ ತುಂಬ ಹದವಾಗಿದೆ. ಹೈಲೈಟೇನೆ ಆ ಬೀಟ್ರೂಟಿನ ಒಂದು ಟೇಸ್ಟು.
Bhojana.